ಇದು ಅದೇ ಧರ್ಮಸ್ಥಳ ಸಂಘದಾಗ ಇದ್ದೀವಿ ಸರ್ ನಾವು.
ಹ್ಞೂ
ನಮ್ಮ ಹೆಸ್ರು ಗೀತಾ ಅಂತ.
ಹೇಳಿಮ್ಮ. ಹಾಂ
ಸರ್, ಅದು ಈಗ ಎಲ್ಲರ ಅಕೌಂಟಾಗ ಸ್ವಂತ ಅಕೌಂಟಾಗ ಈಗ 12 ಲಕ್ಷ ತೋರಿಸ್ತೈತೆ ಸರ್.
ಹ್ಞೂ
ಅದಕ್ಕೆ ನಾವು ಕೇಳಿದ್ದೆ ಸರ್ ಅವ್ರನ್ನ.
ಹ್ಞೂ
ಅವರು ಆಧಾರ್ ಕಾರ್ಡ್ ಕೊಡಿರಿ ಅಂತ ಕೇಳ್ತಿದಾರೆ ಸರ್.
ಹ್ಞೂ
ಅದಕ್ಕೆ ನಾವು ಏನಕ್ಕೆ ಅಂತ ಅಂದರೆ ಅದೇ ಸಿವಿಲು ಅದು ಕೊಡ್ತೀವಿ ನಾವು, ಅದು ಕೊಡಿರಿ ಅಂತ ಕೇಳ್ತಿದಾರೆ ಸರ್.
ಹ್ಞೂ ಹ್ಞೂ
ಕೊಡೋದ ಬೇಡ ಸರ್?
ಅಲ್ಲಪ್ಪ, 12 ಲಕ್ಷ ತೋರಿಸ್ತಾ ಇದೆ, ಯಾಕೆ ತೋರಿಸ್ತಾ ಇದೆ ಅಂತ ಕೇಳಿ ಅವ್ರಿಗೆ. ಅವ್ರು ಏನು ಬೇಕಾದ್ರೂ ಸುಳ್ಳು ಹೇಳ್ತಾರಲ್ಲಮ್ಮ ಅವರು.
ಅವ್ರು ಏನಂತ ಹೇಳ್ತಾರೆ ಸರ್?
ಎಷ್ಟು ವರ್ಷ ನೀವು ಮೋಸ ಹೋಗ್ತೀರಮ್ಮ ನೀವು? ಎಷ್ಟು ವರ್ಷ ಮೋಸ ಹೋಗಿದ್ದಾಯ್ತು, ಇನ್ನೂ ಬುದ್ಧಿ ಕಲಿಯಲಿಲ್ಲ ನೀವು?
ಅಲ್ಲ ಸರ್, ಅವ್ರೇನು ಹೇಳ್ತಾರೆ ಅಂದರೆ ಮತ್ತೆ ಅವಾಗೆಲ್ಲ ಸಂಘದ ಗ್ರೂಪಿಗೆ ತೋರಿಸೋದು, ನೀವು ತಗೊಂಡಿರೋ ಸಾಲ ಎಲ್ಲ ಇವಾಗ ನಿಮ್ಮ ಸ್ವಂತ ಅಕೌಂಟಿಗೆ ನಾವು ಹಾಕಿದ್ದೀವಿ ಅಂತ ಹೇಳ್ತಾರೆ ಸರ್.
ಹ್ಞೂ ಹ್ಞೂ ಮತ್ತೆ ಇಷ್ಟೆಲ್ಲ ಸುಳ್ಳು ಹೇಳಿದ್ಮೇಲೆ ನೀವೇನು ಮಾಡಬೇಕು?
ಹ್ಞೂ
ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಹಾಕ್ಬೇಕಲ್ವಾ?
ಹೌದು ಸರ್.
12 ಲಕ್ಷ ಎಲ್ಲಿ ತೀರಿಸ್ತೀರಾ ನೀವು ಹೇಳಿ?
ಎಲ್ಲಿ ಅದು ನಮ್ಮ ಈಗ ಬ್ಯಾಂಕ್ ಒಂದು.
ಅನುಭವಿಸಿ. ನಿಮ್ಗೆ ಎಷ್ಟೊಂದೆಲ್ಲ ಹೇಳಿದ್ರು ನೀವು ಬುದ್ಧಿ ಕಲೀಲಿಲ್ಲ ಅಂದರೆ ನೀವು ಅನುಭವಿಸಿ ಇನ್ಮೇಲೆ ಅಷ್ಟೇ. ನಾವು ಎಷ್ಟು ಅಂತ ಹೇಳೋದು ನಿಮಗೆ? ಇಷ್ಟು ದಿನ ಸುಳ್ಳು ಹೇಳ್ಕೊಂಡು ಮೋಸ ಮಾಡ್ಕೊಂಡು ಬಂದಿದ್ದಾರೆ, ಮತ್ತೆ ಅವ್ರ ಮಾತನ್ನ ನಂಬ್ಕೊಂಡು ಹೋಗ್ತೀರಂದ್ರೆ ಹೆಂಗೆ, ಏನು ಹೇಳಬೇಕು?
ಹ್ಞೂ
ಹ್ಞೂ ಏನು ಮತ್ತೆ 12 ಲಕ್ಷ ಹೆಂಗೆ ತೀರಿಸ್ತೀರಮ್ಮ?
ಹ್ಞೂ ಹಾಂ, ಒಬ್ಬರಿಗೆ 12 ಲಕ್ಷ, ಒಬ್ಬರಿಗೆ 15 ಲಕ್ಷ ಹಿಂಗೆ ತೋರಿಸ್ತೈತೆ ಸರ್.
ಅವ್ರು ಬರ್ಕೊಡಕ್ಕೆ ಹೇಳಿ. ಹೌದಾ?
ಹೌದಾ ಸರ್?
ಒಬ್ಬೊಬ್ಬರು ಒಂದೊಂದು ಥರ ತೋರಿಸ್ತಿದ್ಯಾ?
ಹ್ಞೂ, ಒಬ್ಬರಿಗೆ 15 ಲಕ್ಷ ತೋರಿಸ್ತೈತೆ, ಒಬ್ಬರಿಗೆ 12 ಲಕ್ಷ, ಇನ್ನೊಬ್ಬರಿಗೆ 15 ಲಕ್ಷ ಹಿಂಗೆ ತೋರಿಸ್ತೈತೆ ಸರ್.
ಹ್ಞೂ ಹ್ಞೂ ಅಂದರೆ ನೀವೆಲ್ಲ ಒಂದೇ ಸಂಘದಲ್ಲಿ ಇರೋದಾ?
ಹ್ಞೂ, ಒಂದೇ ಗ್ರೂಪು, ಒಂದೇ.
ಒಂದೇ ಗ್ರೂಪು ಒಂದೇ ಸಂಘದಲ್ಲಿ ಇದ್ದು ಒಬ್ಬೊಬ್ಬರಿಗೆ ಯಾಕೆ ಡಿಫ್ರೆಂಟ್ ಡಿಫ್ರೆಂಟ್ ತೋರಿಸ್ತಾ ಇದೆ?
ಹ್ಞೂ, ಅದು ಯಾಕೆ ಹಂಗೆ ತೋರಿಸ್ತೈತೋ ಗೊತ್ತಿಲ್ಲ. ನಾವು ತಗೊಂಡಿರೋದು ನೋಡಿದರೆ 2 ಲಕ್ಷ 3 ಲಕ್ಷ ತಗೊಂಡಿದ್ದೀವಿ ಅಷ್ಟೇ, ಅಷ್ಟ್ರ ಮೇಲೆ ತಗೊಂಡಿಲ್ಲ.
ಹ್ಞೂ ಇಡೀ ಗ್ರೂಪ್ ಅವ್ರು ಸೇರಿ.
ಹಾಂ, ಕೇಳಿದರೆ ಅವರು ಹಿಂಗೆ ಹೇಳ್ತಾರೆ ಸರ್, ಆಧಾರ್ ಕಾರ್ಡ್ ಕೊಡಿರಿ, ನಾವೆಲ್ಲ ಇದು ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ ಸರ್.
ಹಾಂ ಹಾಂ ಹ್ಞೂ ಮತ್ತಷ್ಟು ಸರ್ವನಾಶ ಮಾಡೋಕ್ಕೆ ನಿಮ್ಮನ್ನು, ಒಟ್ಟಾರೆ ನಿಮ್ಮನ್ನಂತೂ ಮುಗಿಸ್ಬಿಡ್ಬೇಕು karnataka ದಲ್ಲಿ ಬಡ ಹೆಣ್ಣು ಮಕ್ಕಳನ್ನ, ಬಡವ್ರನ್ನ.
ಹ್ಞೂ
ಹಾಂ ಆಯ್ತಪ್ಪ.
ಹ್ಞೂ
ಈಗ ನೀವೆಲ್ಲ ಸಂಘದವರೆಲ್ಲ ಸೇರಿ ಒಟ್ಟಾಗಿ ಸೇರಿ ಎಷ್ಟು ಲಕ್ಷ ತೊಗೊಂಡಿದ್ದೀರಿ ಎಲ್ಲ ಸೇರಿ? ನಿಮ್ದು ಎಷ್ಟು, ಅವ್ರದ್ದು ಎಷ್ಟು, ಅವ್ರದ್ದು ಎಷ್ಟು ಎಲ್ಲ ಸೇರಿ?
ಈಗ ನಾವು ಒಂದಿಬ್ಬರು 3-3 ಲಕ್ಷ ತಗೊಂಡೀವಿ ಸರ್.
ಹ್ಞೂ
ಇನ್ನು ಒಂದು ಇಬ್ಬರು 1.5 1.5 ತಗೊಂಡ್ರು ಸರ್.
ಹ್ಞೂ
ಇನ್ನು ಒಂದು ಒಬ್ಬರು 2 ಲಕ್ಷ ತಗೊಂಡ್ರು ಸರ್.
ಹ್ಞೂ
ಇದ್ದರು 1-1 ಲಕ್ಷ ತಗೊಂಡರು ಸರ್.
ಹ್ಞೂ
ಒಂದು 10 ಜನ 11 ಜನ ಇದ್ದೀವಿ ಸರ್.
ಹ್ಞೂ
10 ಜನ ಇಷ್ಟು ತಗೊಂಡೀವಿ ಸರ್.
ಒಟ್ಟು ಎಷ್ಟು ಲಕ್ಷ ಆಯಿತು?
ಒಟ್ಟು ಹಾಂ, ಇಲ್ಲ ಅಲ್ಲ, ಅಷ್ಟು ದುಡ್ಡು ಎಷ್ಟಾಯ್ತು ಅಂತ ಕೇಳ್ತೆ.
ಎಷ್ಟೋ ಜನದ ಸಾಲ ದುಡ್ಡು ಒಟ್ಟು ಎಷ್ಟಾಯಿತು?
ಹಾಂ, ಒಟ್ಟು
ಒಂದು 10 ಲಕ್ಷ ಆಗಿದೆಯಾ?
ಹಾಂ.
ಒಂದು 10 ಲಕ್ಷ ಆಗಿದೆಯಮ್ಮ?
ಹ್ಞೂ, ಇರ್ಬೇಕು ಸರ್.
ಆಯ್ತು ಆಯ್ತು. ಈಗ ಎಲ್ರಿಗೂ ಒಂದೇ ಥರ ಹೆಂಗೆ ಒಬ್ಬೊಬ್ರಿಗೆ 18 ಲಕ್ಷ 15 ಲಕ್ಷ 10 ಲಕ್ಷ ಅಂತ ಹಿಂಗೆ ತೋರಿಸಿ ಏನು ಮಾಡಕ್ ಕೊಟ್ಟಿದ್ದಾರೆ ಇವರೆಲ್ಲ ನಿಮ್ಮಂಥ ಹೆಣ್ಮಕ್ಳನ್ನ ಬಡವ್ರನ್ನ?
ಹ್ಞೂ,
ಹ್ಞೂ, ಯಾವ ಕಾನೂನಿನಲ್ಲಿ ಈ ಥರ ಮಾಡ್ತಿದ್ದಾರೆ ನಿಮ್ಮಂಥ ಬಡ ಹೆಣ್ಮಕ್ಳಿಗೆ?
ಅದೇನು ಮಾಡೋಕೆ ಏನು ಮಾಡಬೇಕು ಅಂತ ನಾವು ಕೇಳಿದ್ದು ಸರ್, ಇಷ್ಟು ದಿನ ಯಾವತ್ತೂ ಈ ಥರ ಬಂದಿಲ್ಲ, ಇವಾಗ ಯಾಕೆ ಹಂಗೆ ತೋರಿಸ್ತಾ ಇದ್ದೀರಾ?
ಹ್ಞೂ
ನೀವೇನಿದ್ದರೂ ನಿಮ್ಮ ನಾವು ಗುಂಪು ಮಾಡಿದ್ವಲ್ಲ ಆ ಅಕೌಂಟ್ನಾಗ ಇರ್ಬೇಕು, ಇದ್ರಾಗ ಯಾಕೆ ನಮ್ಮ ಸ್ವಂತ ಅಕೌಂಟಿಗೆ ನೀವು ಯಾಕೆ ಹಾಕಿದ್ರಿ, ನಿಮ್ಗೆ ಯಾರು ಕೊಟ್ಟಿದ್ದು ಅಧಿಕಾರ ಅಂದೀವಿ ಸರ್.
ಹ್ಞೂ ಹೌದು.
ಹಂಗಂದ್ರೆ ಆಧಾರ್ ಕಾರ್ಡ್ ಕೊಡಿರಿ, ನಾವು ಸರಿ ಮಾಡ್ಸ್ಕೊಂಬರ್ತೀವಿ ಅಂತ ಹೇಳ್ತಾರೆ ಸರ್.
ಹ್ಞೂ ಓಹೋ ಹೋ ಹೋ.
ಅದಕ್ಕೆ
ಹ್ಞೂ ಅಲ್ಲ, ಈಗ ನೀವು ಆಧಾರ್ ಕಾರ್ಡ್ ಕೊಡದೆ ಇಷ್ಟೊಂದೆಲ್ಲ ಮಾಡಿಟ್ಟಿದ್ದಾರೆ. ಇನ್ನು ಆಧಾರ್ ಕಾರ್ಡ್ ಕೊಟ್ಟರೆ ನೀವು ಇನ್ನೇನು ಮಾಡ್ಬೋದು ಅವರು ಹಂಗಾರೆ?
ಹಾಂ, ಅದಕ್ಕೆ ಮತ್ತೆ ನೀವು ಹಾಕೋಕ್ಕೆ ನಮ್ಮ ಆಧಾರ್ ಕಾರ್ಡ್ ಇಸ್ಕೊಂಡು ಹೋಗಿದ್ರಾ ನೀವು ಹಾಕಕ್ಕೆ ಇದು ಇಷ್ಟೆಲ್ಲ ದುಡ್ಡನ್ನ?
ಹಾಂ, ಕರೆಕ್ಟು.
ಅದು ಹಂಗೆ ಹಾಕಿದರೆ ಹಂಗೆ ತೆಗೀರಿ ಅಂತ ನಾವು ಹೇಳಿದ್ದೇವೆ ಸರ್.
ಹ್ಞೂ ಹ್ಞೂ
ಹಂಗಂದ್ರೆ ಇಲ್ಲ ಇಲ್ಲ ಆಧಾರ್ ಕಾರ್ಡ್ ಕೊಟ್ಟರೆ ಬರೋದು ಅಂತ ಹೇಳ್ತಾರೆ ಸರ್.
ನೀವು ಕಟ್ಟಕ್ಕೆ ಹೋಗ್ಬೇಡಿ, ಬಿಟ್ಬಿಡಿಮ್ಮ. ಬೇಕಾದ್ರೆ ಕೋರ್ಟ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ, ಏನೂ ಆಗಲ್ಲ, ಸುಮ್ಮನೆ ಇದ್ಬಿಡಿ, ಮುಗೀತು.
ಅದೇ. ಹ್ಞೂ
ಕಟ್ಟಕ್ಕೆ ಹೋಗ್ಬೇಡಿ ಬಿಡಿ.
ಹ್ಞೂ
ಏನು ಅವ್ರು ಕಟ್ಟಬೇಕು ಅಂದ್ಕೊಂಡಿದ್ರು ಆ ದುಡ್ಡನ್ನ ನೀವೇ ಕೂಡಿಡ್ತಾ ಬನ್ನಿ, ನಿಮಗೆ ಆಗುತ್ತೆ ಅದು.
ಹ್ಞೂ
ಯಾವಾಗ ಅವ್ರು ಅದನ್ನೆಲ್ಲ ಕ್ಲಿಯರ್ ಮಾಡ್ತಾರೋ, ಅವಾಗ ಅವ್ರು ಲೆಕ್ಕ ಕೊಡ್ತಾರೋ ಅವಾಗ ಬೇಕಾದ್ರೆ ಕೊಡಿ.
ಹ್ಞೂ
ಅಲ್ಲಿವರೆಗೂ ಏನು ಮಾಡಿ ಆ ದುಡ್ಡು ನೀವೇ ಇಡ್ತಾ ಬನ್ನಿ, ನಿಮಗೆ ಆಗುತ್ತೆ ಅದು. ಮುಂದೆ ನಿಮ್ಗೆ ಏನು ಎರಡು ಏನೂ ಆಗಲ್ಲ, ನೆಕ್ಸ್ಟ್ ಅವರೇ ಕ್ಲಿಯರ್ ಮಾಡ್ಕೊಂಡು ಹೋಗ್ತಾರೆ, ನೀವು ದುಡ್ಡು ಕಟ್ಟಕ್ಕೆ ಹೋಗ್ಬೇಡಿ.
ಹ್ಞೂ ಹ್ಞೂ
ಅಕಸ್ಮಾತ್ ಅವ್ರು ಕೇಸ್ ಹಾಕ್ತೀನಿ ಅಂತಂದ್ರೆ ಹೆದರ್ಕೋಬೇಡಿ ಅಮ್ಮ, ಅವ್ರು ಕೇಸ್ ಹಾಕೋಕ್ಕಾಗಲ್ಲ, ಯಾಕಂದ್ರೆ ಅವರು ಕಳ್ಳರು.
ಹ್ಞೂ
ಕಳ್ಳ ಬಂದ್ಬಿಟ್ಟು ಕೋರ್ಟಲ್ಲಿ ನಿಂತ್ಕೊಂಡ್ಬಿಟ್ಟು ನಾನು ಕದ್ದಿರೋದು ನಿಂಗೆ ಕೊಡ್ಸು ಅಂತಂದ್ರೆ ಕೊಡ್ಸೋಕ್ಕಾಗಲ್ಲ.
ಹ್ಞೂ
ನೀವು ತಲೆ ಕೆಡ್ಸ್ಕೊಬೇಡಿ ಅದಕ್ಕೆಲ್ಲ, ಆರಾಮಾಗಿರಿ.
ಹೌದು
ಲಾಯರ್ ಗೀರನ್ನ ಬೇಕು ಅಂದ್ರೆ ಬೇಕಾದ್ರೆ ನಾನು ಕೊಡ್ತೀನಿ, ಫ್ರೀಯಾಗಿ ಮಾಡಿಸ್ಕೊಡುವ.
ಹ್ಞೂ ಹೌದು.
ಫಸ್ಟ್ ಅವ್ರನ್ನ ಕೇಳಿ ಎಲ್ಲ ವಿಡಿಯೋ ರೆಕಾರ್ಡ್ ಮಾಡಿ ಅವ್ರಿಗೆ ಹಣ ಕೊಡಬೇಡಿ.
ಹ್ಞೂ
ನೀವು ಎಷ್ಟು ಜನ ಏನಿದ್ರು ಆ ದುಡ್ಡು ನೀವು ನೀವೇ ಇಟ್ಕೊಳ್ಳಿ.
ಹ್ಞೂ ಹೌದು ಸರ್.
ಪ್ರತಿ ವಾರ ಏನೇನು ಅವ್ರು ಕೊಡ್ತಾ ಇದ್ರಿ ದುಡ್ಡು, ಆದರೆ ನೀವೇ ಒಂದು ಸಪ್ರೇಟ್ ಅಕೌಂಟ್ ಮಾಡ್ಕೊಂಡು ಇಟ್ಕೊಳ್ಳಿ, ಅದೇ ನಿಮ್ಮ ದುಡ್ಡು ಖರ್ಚು ಆಗತ್ತೆ.
ಹ್ಞೂ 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 ಅದೇ ಹೌದು ಸರ್.
ಅವ್ರು ಬಂದು ಕೇಳಿದಾಗ ನಮಗೆ ಫಸ್ಟ್ ಇದನ್ನ ಕ್ಲಿಯರ್ ಮಾಡು ಅಮ್ಮ.
ಹ್ಞೂ ಹ್ಞೂ
ಇದುವರೆಗೆ ಅವರು ನಿಮ್ಮ ಅಕೌಂಟ್ ನಿಮ್ಮ ನೋಡೋಕೆ ಕೊಟ್ಟಿಲ್ಲ ಅವರು,
ಹೌದು ಸರ್.
ಹೌದಾ? ಇನ್ನು ನಿಮ್ಮ ಅಕೌಂಟ್ ತಗೊಂಡು ಅವ್ರು ಏನು ಬೇಕಾದ್ರೂ ಅದು ಮಾಡ್ಕೊತ ಹಾಕೋತವ್ರೆ.
ಹೌದು. ಹ್ಞೂ
ಈಗ ಬೇರೆ 12 ಲಕ್ಷ 10 ಲಕ್ಷ ತೋರಿಸ್ತೀನಿ ಅಂತ ಹೇಳಿ ಅವ್ರು ಏನು ಬೇಕಾದ್ರೂ ಮಾಡ್ಕೋತಾನೆ ಇದ್ದಾರೆ.
ಹ್ಞೂ
ನಿಮ್ಮ ಅಕೌಂಟ್ ನಿಮ್ಮ ಕೈನಲ್ಲೇ ಇಲ್ವಲ್ಲ, ಹೆಂಗ್ ನಂಬ್ತೀರಮ್ಮ ಅವ್ರನ್ನ?
ಹ್ಞೂ
ನಿಮ್ಮ ಅಕೌಂಟಲ್ಲಿ ಇನ್ನೂ ಏನೇನು ಬೇಕಾದ್ರೂ ಆಗಿರುತ್ತಲ್ಲ, ಏನ್ ಬೇಕಾದ್ರೂ ಮಾಡಿರ್ಬೋದಲ್ಲ ಅವರು.
ಇವರು ಒಬ್ಬರು ನಮ್ಮ ಇದರ ಸದಸ್ಯರು ಬೇರೆ ಕಡೆ ಲೋನ್ ತಗೊಳಕ್ಕೆ ಅಂತ ಹೋಗಿದ್ದಾರೆ ಸರ್, ಇಲ್ಲ ಬರಲ್ಲ ಅಂತ ಹೇಳಿದ್ರು ಸರ್.
ಹ್ಮ್ ಹ್ಮ್
ನಿಮ್ಮ ಅಕೌಂಟಾಗ ಇಷ್ಟು ತೋರಿಸ್ತೈತೆ, ಬೇರೆ ಕಡೆ ಬರಲ್ಲ ಅಂತ ಹೇಳ್ತಿದಾರೆ ಸರ್.
ಹ್ಮ್ ನೋಡಿದ್ರಾ, ಮುಗೀತು ನಿಮ್ಮ ಕತೆ,
ಹ್ಞೂ ಹ್ಞೂ
ಮುಗೀತು. ಈಗ ನೀವೆಲ್ಲ ಸಿಟ್ಟಿಗೆದ್ದು ರೊಚ್ಚಿಗೆದ್ದು ಒಂದು ಕೇಸ್ ಹಾಕಿದ್ರೆ ಆಗತ್ತೆ.
ಹ್ಞೂ
ನೀವೆಲ್ಲ ತಗೊಳಕ್ ನಾನು ಅವತ್ತಿಂದ ಅದನ್ನೇ ಬಡ್ಕೋತಾ ಇದ್ದೀನಿ ನಿಮಗೆ, ಫಸ್ಟ್ ಚೆಕ್ ಮಾಡಿಸಿ, ಆಧಾರ್ ಕಾರ್ಡ್ ಕೊಡಬೇಡಿ, ಸೈನ್ ಹಾಕಿ.
ಹೌದು ಸರ್, ನಾವು ನಿಮ್ಮ ವಿಡಿಯೋಗಳೆಲ್ಲ ನೋಡ್ತೇವೆ ಸರ್.
ನೋಡ್ಬಿಟ್ಟು ನೀವು ಇಷ್ಟು ಯಾಮಾರಿದ್ರಾ?
ಹಾಂ ನಾವು ಅದಕ್ಕೆ ಅಲ್ಲೇ ನಾವು ಭಾಳ ದಿವಸ ಈಗ 12 ವರ್ಷ ಆಯ್ತು ಸರ್ ನಾವು ಅಲ್ಲೇ ಸಂಘ ಮಾಡಕ್ಕೆ ಕಟ್ಕೊಂಡು.
ಹ್ಮ್
ಎಂದೂ ಆಗಿರಲಿಲ್ಲ ಸರ್, ಇವಾಗ ಈ ಥರ ಮಾಡ್ತಿದ್ದಾರೆ ಇವರು.
12 ವರ್ಷದಿಂದ ನೀವು ದುಡ್ಡು ಕಟ್ಕೊಂಡ್ ಬಂದವ್ರಿಗೆ ಈ ಮಟ್ಟಕ್ಕೆ ಮೋಸ ಮಾಡ್ತಾರೆ ಧರ್ಮಸ್ಥಳ ಸಂಘದಲ್ಲಿ ವೀರೇಂದ್ರ ಹೆಗಡೆಯವರು ಅಂದ್ರೆ. ವೀರೇಂದ್ರ ಹೆಗಡೆಯವ್ರನ್ನ ದೇವ್ರು ಅಂತ ಅನ್ಕೊಂಡಿದ್ರೆ ಮತ್ತೆ ನೀವು?
ಹ್ಞೂ ಹ್ಞೂ ಇಷ್ಟು ದಿವಸ ಅಂದ್ಕೊಂಡಿದ್ದೇವೆ ಸರ್, ಈಗ ಇನ್ನೇನು ಮಾಡಕ್ಕೆ ಅನ್ಕೊಂಡು ಇವಾಗ.
ಹ್ಮ್ ಹ್ಮ್
ಹ್ಞೂ
ಹೋಗ್ಲಿ, ಇದುವರೆಗೆ ನೀವು ದುಡ್ಡು ಕಟ್ಟಿದ್ರಲ್ಲಮ್ಮ.
ಎಲ್ಲ ಗೊತ್ತಾದ ಮೇಲೆ.
ಇದು ಹೇಳಿ ಅಮ್ಮ, ಈಗ ಅವನ ದೇವರು ಅಂತ ಹೇಳ್ತಿರಲ್ಲ, ಪೂಜೆ ಮಾಡ್ತಿದ್ರಲ್ಲ, ಯಾಕೆ ಹಿಂಗ್ ಮಾಡ್ದೆ ಅಂತ ಯಾಕೆ ಒಂದು ಮಾತಾಡಲ್ಲ ಮನುಷ್ಯ?
ಹ್ಞೂ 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 ಯಾಕೂ ಮಾತಾಡಲ್ಲ ಗೊತ್ತಿಲ್ಲ ಸರ್, ಅವರಿಗೆ ಗೊತ್ತು ನೋಡಿ.
ನಿಮ್ಮಂತ ಬಡ ಹೆಣ್ಮಕ್ಳು ಎಲ್ಲೋಗ್ಬೇಕು, ಕೋರ್ಟ್ಗೆ ಹೋಗೋಕ್ಕಾಗತ್ತಾ ನೀವು?
ಹ್ಞೂ
ಅಷ್ಟೊಂದು ಶಕ್ತಿ ಇದೆಯಾ ನಿಮಗೆ? ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಷ್ಟು ನಿಮ್ಗೆ ಧೈರ್ಯ ಇದೆಯಾ?
ಇಲ್ಲ. ಹ್ಞೂ
ಮತ್ತೆ ಯಾಕೆ ಹೇಳಿ, ನಿಮ್ಗೆ ಧೈರ್ಯ ಇಲ್ಲ ಅಂತಲೇ ಅವ್ರು ಮೋಸ ಮಾಡ್ತಾ ಇರೋದು.
ಹ್ಞೂ
ಯಾಕೆ ತೋರಿಸ್ತಿದ್ದಾರೆ ಅಷ್ಟೊಂದು? ಅವ್ರಿಗೆ ಲೆಟರ್ ಕೊಡಕ್ಕೆ ಹೇಳಿ, ಈ ಏನು 10 ಲಕ್ಷ 12 ಲಕ್ಷ ಅಂತ ಏನು ಹಾಕಿದಿರಿ, ನಂಗೆ ಅದನ್ನ ಫಸ್ಟ್ ಬರ್ದು ಕೊಡಕ್ಕೆ, ಅವ್ರ ಲೆಟರ್ ಕೊಡಕ್ಕೆ ಹೇಳಿ, ವೀರೇಂದ್ರ ಹೆಗಡೆ ಅವ್ರು ಸೈನ್ ಹಾಕ್ಬಿಟ್ಟು ಕೊಡಕ್ಕೆ ಹೇಳಿ.
ಹ್ಞೂ
ಅದಕ್ಕೆ ಬರೀ ಬಾಯಿ ಮಾತಲ್ಲಿ ತಾನೇ ಇದುವರೆಗೆ ನೀವೆಲ್ಲ ವ್ಯವಹಾರ ಮಾಡಿದ್ದು.
ಹ್ಞೂ ಹೌದು ಸರ್.
ಅದಕ್ಕೆ ನಿಮ್ಗೆ ಯಾವುದೋ ಸಾಕ್ಷಿ ಇಲ್ಲ, ಕೋರ್ಟ್ಗೆ ಹೋಗೋಕ್ಕಾಗಲ್ಲ. ನಿಮ್ ಕೋರ್ಟ್ ಹೋಗೋ ಥರ ಮಾಡಿಟ್ಟಿದ್ದಾರೆ ಅವರು.
ಹ್ಞೂ ಸರ್, ನಾವು 3 ಲಕ್ಷ ತಗೊಂಡಿದ್ದೀವಿ ಸರ್.
ಈಗ 12 ಲಕ್ಷ ಎಲ್ಲಿ ತೀರಿಸ್ತೀರಾ? ಹ್ಮ್ ಎಷ್ಟು?
ಹೋದ ತಿಂಗಳು 11/24ಕ್ಕೆ ತಗೊಂಡಿದ್ದೀವಿ ಸರ್ 3 ಲಕ್ಷ.
ಹ್ಮ್ ಹ್ಮ್
ನಾವು 2,500 2,500 ಕಟ್ಕೊಂಬರ್ತೇವೆ ಸರ್.
ಹ್ಮ್
ಅದು 50,000 ಇನ್ನೂ 50,000 2 ವಾರ, ಇನ್ನು 2 ವಾರ ಕಟ್ಟಿದ್ರೆ 50 ವಾರ ಆಗ್ತದೆ ಸರ್.
ಹ್ಮ್
ಅಲ್ಲಿಗೇನೆ ಇಲ್ಲಿ 32,000 ಬಡ್ಡಿ ತಗೊಂಡಾರೆ ಸರ್.
ಎಷ್ಟು ಲಕ್ಷ?
32 ಇನ್ನು 49 48 ವಾರಕ್ಕೆ 32,000 ಬಡ್ಡಿ ತಗೊಂಡಾರೆ ಸರ್.
ಹ್ಮ್ ಜಾಸ್ತಿ ಇದೆ ಬಡ್ಡಿನಾ?
ಹಾಂ, ಬಡ್ಡಿನೇ ಜಾಸ್ತಿ ತಗೊಂಡಾರೆ.
ಹ್ಮ್ ಯಾವ ಲೆಕ್ಕ ಹಾಕಿದ್ರಿ ಇದೆಲ್ಲನೂ ನೀವು?
ನಾವು ನಿಮ್ಮ ವಿಡಿಯೋ ಎಲ್ಲ ನೋಡ್ತಾ ಇದ್ದೀವಿ ಸರ್. ಅವಾಗ ನೋಡಿ ನೋಡಿ ನಾವು ಲೆಕ್ಕ ಹಾಕಿದ್ದೀವಿ ಸರ್.
ಹ್ಮ್ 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 ನಿಮ್ಮ ನಿಮ್ಮ ಸಂಘದಲ್ಲಿರೋ ಎಲ್ಲಾ ಹೆಣ್ಮಕ್ಳು ಕೂಡ, ಹೆಂಗಸರು ಕೂಡ ಹಿಂಗೆ ಮೋಸ ಆಗಿದ್ಯಾ?
ಒಟ್ಟು ನಾವು ಒಂದಿಷ್ಟು ದಿನ ಒಂದು ವರ್ಷ ಜನ ಹಳಬ್ರು 12 ವರ್ಷದಿಂದ ಮಾಡ್ಕೊಂಬಂದೀವಲ್ಲ ಸರ್. ಈಗ ಒಂದು 4-5 ವರ್ಷ ಸೇರ್ಕೊಂಡಾರಲ್ಲ ಅವರು ನಮ್ಮವು ಏನು ಬಂದಿಲ್ಲ ಅಂತಾರೆ ಸರ್.
ಹ್ಮ್ ಹ್ಮ್ ಹೊಸ್ದಾಗಿ ಸೇರ್ಕೊಂಡಿರ್ತಾರಲ್ಲಮ್ಮ, ಈಗ 1 ಲಕ್ಷದ ಒಳಗಡೆ ಇರ್ತಾರಲ್ಲ ಅವ್ರುಗಳಿಗೆ ಸದ್ಯಕ್ಕೆ ಅವ್ರು ಮೋಸ ಮಾಡಿರಲ್ಲ, ಆದ್ರೂ ಆದ್ರೂ ಅವ್ರಿಗಾಗಿರಲ್ಲ.
ನಾವು ಒಂದು ಹಳಬ್ರು ಒಂದು ಐದು ಜನ. ಹಾಂ ಹ್ಞೂ ಇಲ್ಲ, ಅವ್ರಿಗೆ ಮಾಡಿಲ್ಲ.
1 ಲಕ್ಷದ ಮೇಲೆ ಆಗಿರೋರು ಎಲ್ಲರಿಗೂ ಆಗಿರುತ್ತೆ ನೋಡಿ.
ಹ್ಞೂ ಹ್ಞೂ ನಮಗೆಲ್ಲ ಆಗಿತ್ತು ಸರ್. ನಮಗೆ ನಾವು ತಗೊಂಡಿದ್ದೀವಲ್ಲ, ನಮಗೆಲ್ಲ ಆಗಿತ್ತು ಸರ್.
ಹ್ಮ್ ಹ್ಮ್ ಮುಂದೆ ಏನ್ ಮಾಡ್ತೀರಮ್ಮ ಇವಾಗ? ಏನ್ ಕೆಲಸ ಮಾಡೋದಮ್ಮ ನೀವು?
ನಾವು ವ್ಯವಸಾಯ ಸರ್.
ವ್ಯವಸಾಯ ಮಾಡಿ ವಾರ ವಾರಕ್ಕೆ 2,500 ರೂಪಾಯಿ ರಕ್ತ ಸುರಿಸಿ ದುಡ್ದು ಅವ್ರು ಕೊಡ್ತಾ ಇರ್ತೀರಿ.
ಹ್ಞೂ, ವ್ಯವಸಾಯ. ಹ್ಞೂ
ಈಗ ಬೇಕಾ ಸಂಘ ಬೇಕಮ್ಮ ನಿಮ್ಗೆ ಈಗ?
ಬೇಡ ಸರ್, ಸಾಕು ಸಾಕು.
ಇಷ್ಟು ವರ್ಷ ಏನು ಉದ್ಧಾರ ಆದ್ರಿ ಅಮ್ಮ ನೀವು?
ಏನದು ಬರೀ ಬಡ್ಡಿ ಕಟ್ಟೋದೇ ನಾವು.
ಮತ್ತೆ ಅದೇ ದುಡ್ಡು ನೀವೇ ಇಟ್ಕೊಂಡಿದ್ರೆ?
ಹ್ಞೂ
ಇನ್ಮೇಲೆ
ನಾವು ಏನನ್ನ ಕೇಳಿದರೆ ಸರ್ ಒಂದಕ್ಕೆರಡು ಲೆಕ್ಕ ಹಾಕಿ ಹೇಳ್ತಾರೆ, ಇಲ್ಲಮ್ಮ ಹಂಗ ಅಮ್ಮ ಹಿಂಗಮ್ಮ ಅಂತ ಹೇಳ್ತಾರೆ ಸರ್ ಅವರು.
ಹ್ಮ್
ಹ್ಞೂ, ಒಬ್ಬರೇ ಹಂಗೆ ಹೇಳ್ತಾರೆ, ಹಂಗೆ ಹೇಳ್ತಾ ಇರ್ತಾರೆ.
ನಿಮ್ ಲೆಕ್ಕಕ್ಕೆ ಸಿಗಲ್ಲ ಅವರು. ಬಾಯಿಗೆ ಬಂದಾಗ ಮಾತಾಡ್ತಾರೆ, ಏನೋ ಮಾಡಿ ಮುಚ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ನೀವು ಇಲ್ದವೆಲ್ಲ ಮಾತಾಡಬೇಡ್ರಿ, ನಮ್ಮ ಹೆಂಗೆ ಸದ್ರ ಸಿಕ್ಕೈತೆ ಅಂತ ಇಲ್ದವೆಲ್ಲ ಮಾತಾಡಬೇಡ್ರಿ ನೀವು ನಮ್ಮ ಸಂಘಕ್ಕೆ ಅಂತ ಹೇಳ್ತಾರೆ ಸರ್.
ಹ್ಮ್ ಹ್ಮ್
ನಾವು ಅದಕ್ಕೆ ನಾವು ಮೋಸ ಹೆಂಗಾಗೈತೆ ಅಲ್ಲಿ ಹೇಳ್ತೀವಮ್ಮ ಅಂತ ಹೇಳ್ತೀವಿ ನಾವು.
ಮಂಜುನಾಥ ಸಂಘ. ಹ್ಮ್
ನಾವು ಹಂಗೆ ಹೇಳ್ತೇವೆ ಸರ್.
ಅಮ್ಮ, ಅಲ್ಲಿ ಮನೆ ಹತ್ರ ಬರೋಂಥ ಹೆಣ್ಮಕ್ಳಿಗೆ ಟ್ರೈನಿಂಗ್ ಕೊಟ್ಬಿಟ್ಟಿರ್ತಾರೆ, ನಿಮ್ಗಳನ್ನ ಏನಾದ್ರೂ ಮಾಡಿ ಚಿತ್ರಹಿಂಸೆ ಮಾಡಿ ದುಡ್ಡು ಇತ್ಕೊಂಡು ಹೋಗ್ಬೇಕು ಅಂತ.
ಹ್ಞೂ
ಆಮೇಲೆ ನಿಮ್ಮನ್ನ ಮಾತಾಡೋಕ್ ಬಿಡಲ್ಲ ಅವರು, ನಿಮ್ ಪ್ರಶ್ನೆಗೆ ಉತ್ತರ ಕೊಡಲ್ಲ ಅವರು.
ಹ್ಞೂ.
ಮಾತಾಡದೆ ಓ ಮಂಜುನಾಥ ಸಂಘ ದೇವ್ರು ನಿಮ್ಮನ್ನ ಹಾಳು ಮಾಡ್ಬಿಡ್ತಾನೆ ಅಂತ ಬೇಕಾದ್ರೆ ಶಾಪನು ಹಾಕ್ಬಿಟ್ಟು ಹೋಗ್ತಾರೆ.
ಅದೇ.
ಅದಕ್ಕೆಲ್ಲ ಹೆದರ್ಬೇಡಿ ನೀವು.
ಹ್ಞೂ ಹ್ಞೂ.
ಕಟ್ಟೋದ್ ನಿಲ್ಸಿಮ್ಮ, ಕಟ್ಟೋದ್ ನಿಲ್ಸಿ.
ಹೌದು.
ಈಗ ಏನ್ ದುಡ್ಡು ಕೊಡ್ಬೇಕು ಅನ್ಕೊಂಡಿದ್ರೆ ಅವ್ರಿಗೆ ಎಷ್ಟು ಸಾವಿರ ಕೊಡ್ಬೇಕು ಈಗ ಬ್ಯಾಲೆನ್ಸ್ ಅವ್ರಿಗೆ?
ಅವರಿಗೆ ಇನ್ನು ಒಬ್ಬೊಬ್ಬರು 2-2 ಲಕ್ಷ ಇನ್ನೂ ಐತೆ ಸರ್.
ಕೊಡಕ್ ಹೋಗ್ಬೇಡಿ, ನೀವೇ ಇಟ್ಕೊಳ್ಳಿ ಅದನ್ನ.
ಹ್ಞೂ.
ಕೊಡಕ್ ಹೋಗ್ಬೇಡಿ, ಇಟ್ಕೊಳ್ಳಿ ಅಮ್ಮ.
ಅದೇ.
ಪ್ರತಿ ವಾರ ಏನು ಅವ್ರು ಕಟ್ಟಬೇಕು ಅನ್ಕೊಂಡಿದ್ರು ನೀವು ಸಪ್ರೇಟ್ ಅಕೌಂಟ್ ಮಾಡಿ ಆ ಅಕೌಂಟ್ ದುಡ್ಡು ಹಾಕ್ತಾ ಬನ್ನಿ. ಅದೇ ದುಡ್ಡ ರೊಟೇಷನ್ ಮಾಡಿ, ಏನು ತೊಂದರೆ ಆಗಲ್ಲ.
ಹಾಂ.
ಒಂದೆರಡು ವರ್ಷ ಅದೇ ದುಡ್ಡನ್ನ ಇಟ್ಕೊಂಡು ಅದೇ ಮಾಡ್ಕೊಳ್ಳಿ. ಅವ್ರು ಬಂದರೆ ಫಸ್ಟ್ ಅವರು ನಮ್ಗೆ ಹೇಳಿ, ನಾ ಬೇಕಾದ್ರೆ ಕೇಸ್ ಗೀಸ್ ಮಾಡಿಸುವ.
ಹ್ಞೂ.
ಅವ್ರು ಬಂದರೆ ವಿಡಿಯೋ ಮಾಡಿ ಕಳಿಸಿ.
ಹೌದು.
ನಿಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ SP ಯಾರಿದ್ದಾರೆ, ನಾನು ಅವ್ರ ಹತ್ರ ಮಾತಾಡ್ತೀನಿ, ತೊಂದರೆ ಕೊಡ್ತಾ ಇದ್ದಾರೆ ಅಂತ.
ಹ್ಞೂ ಹ್ಞೂ. ಹೌದು ಸರ್.
ಯಾವ ಊರಿದು?
ಹ್ಞೂ. ಇದು ಮದಕರಿಪುರ ಅಂತ ಸರ್, ಚಿತ್ರದುರ್ಗದ ಹತ್ರ.
ಎಲ್ಲಿ ಬರುತ್ತೆ? ಚಿತ್ರದುರ್ಗದ ಹತ್ರ ಮದಕರಿಪುರ.
ಹ್ಞೂ, ಮದಕರಿಪುರ.
ನಿಮ್ಮ ಸಂಘದ ಹೆಸರು?
ಅನ್ನಪೂರ್ಣೇಶ್ವರಿ, ಶ್ರೀ ಅನ್ನಪೂರ್ಣೇಶ್ವರಿ ಅಂತ ಸರ್.
ಒಬ್ಬೊಬ್ಬರಿಗೆ 10 ಲಕ್ಷ, 12 ಲಕ್ಷ, 15 ಲಕ್ಷ ಅಂತ ತೋರಿಸ್ತಾ ಇದೆ.
ಹ್ಞೂ, ಒಬ್ರಿಗೆ 12 ಲಕ್ಷ, ಒಬ್ರಿಗೆ 15 ಲಕ್ಷ ಹಿಂಗೆ ತೋರಿಸ್ತೈತೆ ಸರ್.
ಹ್ಮ್ ನಿಮ್ಮ ಮನೆಯವ್ರು ಏನು ಕೇಳಲ್ವಾ ಅವ್ರನ್ನ?
ಅವರು ಅದೇ ಹಿಂಗೆ ಎದಕ್ಕೇನು ಭಯ ಪಡ್ಕೊಂಡು ಅದು ಲೆಕ್ಕ ಸರಿ ಇರ್ಬೋದೇನೋ ಅಂತ ಹಿಂಗೆ ಬಂದಾರೆ ಸರ್. ಇನ್ನಿ ಪಟ್ಟು ಕೇಳಬೇಕು ಅಂತ ಅಂತಾರೆ ಸರ್.
ನಿಮ್ಮ ಮನೆಯವ್ರಿಗೂ ಹೆದರಿಕೆ, ಭಯ.
ಹ್ಞೂ, ಹೌದು ಸರ್.
ವೀರೇಂದ್ರ ಹೆಗ್ಗಡೆ ಅಷ್ಟೊಂದು ಭಯ ಹುಟ್ಟಿಸ್ಬಿಟ್ಟಿದ್ದಾರೆ ನಿಮಗೆ.
ಹಾಂ, ಹೌದು.
ಭಯದಲ್ಲಿ ಬದುಕ್ತಾ ಇದ್ದೀರಾ. ಎಷ್ಟು ವರ್ಷ ಭಯದಲ್ಲಿ ಬದುಕ್ತೀರಮ್ಮ ನೀವು?
ಹ್ಞೂ
ಯಾರು ದುಡ್ಡಮ್ಮ? ನೀವು ನಿಮ್ಮ ಗಂಡ ರಕ್ತ ಸೋಸಿ ದುಡಿಯೋ ದುಡ್ಡಲ್ಲಮ್ಮ. ಭಯ ಯಾಕೆ ಪಡ್ತೀರಮ್ಮ?
ಹ್ಞೂ ಹ್ಞೂ
ಸಾಯಿಸ್ಬಿಡ್ತಾರೆ ಅಂತ ಏನಾದ್ರು ಭಯ ಇದೆಯಮ್ಮ ನಿಮಗೆ?
ಹ್ಞೂ.
ಹಾಂ, ಇದೆಯಾ? ಇಲ್ಲ ಅಲ್ಲ?
ಇಲ್ಲ ಸರ್.
ನಾವಿರ್ತೀವಿ ಬನ್ನಿಮ್ಮ, ತೊಂದರೆ ಇಲ್ಲ.
ಹ್ಞೂ ಹ್ಞೂ.
ಅದಕ್ಕೆ ತಲೆ ಕೆಡ್ಸ್ಕೋಬೇಡಿ. ಅವ್ರು ಬಂದಾಗೆಲ್ಲ ವಿಡಿಯೋ ಮಾಡಿ ಕಳಿಸಿ, ನಾನು ಸಂಬಂಧಪಟ್ಟ ಪೊಲೀಸರ ಹತ್ರ ಮಾತಾಡ್ತೀನಿ.
ಹೌದು ಸರ್.
ಸರಿನಮ್ಮ?
ಹ್ಞೂ ಸರಿ.
ದುಡ್ಡೆಲ್ಲ ಕಟ್ಟಕ್ಕೆ ಹೋಗ್ಬೇಡಿ. ನಿಮ್ಮೆಲ್ಲ ಲೆಕ್ಕ ಕೊಡೋವರೆಗೂ ನೀವೇನು ವಾರ ವಾರ ದುಡ್ಡು ಕಟ್ಟಬೇಕು ಅನ್ಕೊಂಡಿದ್ರು ಅದನ್ನ ಒಂದು ಅಕೌಂಟಲ್ಲಿ ಮಾಡಿ ಅದನ್ನೇ ಇಡ್ತಾ ಬನ್ನಿಮ್ಮ.
ಹ್ಞೂ ಹ್ಞೂ.
ಅದೇ ಬಡ್ಡಿ ಬೆಳೆಯುತ್ತೆ. ನೀವು ಅದನ್ನೇ ಇಟ್ಕೊಂಡು ಮಾಡ್ಕೊಂಡು ಇಷ್ಟೆಲ್ಲ ಮೋಸ ಆದ್ಮೇಲೆ ಮತ್ತೆ ಯಾಕಮ್ಮ ಕೊಡ್ತೀರಾ?
ಆಧಾರ್ ಕಾರ್ಡ್ ಏನು ಕೊಡಕ್ಕೆ ಹೋಗ್ಬಾರ್ದೇನು ಸರ್?
ಅವ್ರು ಹೇಳ್ತಾರೆ ಇದನ್ನ ರಿಲೀಸ್ ಮಾಡ್ತೀವಿ, ಆಧಾರ್ ಕಾರ್ಡ್ ಕೊಡಿ ಅಂತ.
ಹ್ಞೂ, ಅದೇ ಅದೇ.
ಈಗ ಆಧಾರ್ ಕಾರ್ಡ್ ಕೊಡ್ದೇನೆ ನಿಮ್ಗೆ ದುಡ್ಡು ಹಾಕಿದ್ದಾರೆ.
ಹ್ಞೂ.
ಅದು ನಿಮ್ಗೂ ಯೂಸ್ ಇಲ್ಲ ಅದು ದುಡ್ಡು.
ಹ್ಞೂ ಅದು ಏ ನೀವೇ ತಗೊಂಬೋದು ಅದನ್ನ ಅಂತ ಹೇಳ್ತಾರೆ ಸರ್.
ಅವ್ರಿಗೆ ಯೂಸು. ನಿಮ್ಮನ್ನ ಸಿಕ್ಕಾಕ್ಸಿ ಸರ್ವನಾಶ. ಏನು ಬೇಕಾದ್ರೂ ಹೇಳ್ತಾರೆ, ಏನು ಬೇಕಾದ್ರೂ ಮಾಡ್ತಾರೆ.
ಹ್ಞೂ
ಈಗ ನಿಮ್ಮ ಅಕೌಂಟೇ ನೀವು ನೋಡೋಕ್ಕಾಗಲ್ವಲ್ಲ, ನೋಡಿ ನಿಮ್ಮ ಅಕೌಂಟ್ ಟ್ರಾನ್ಸಾಕ್ಷನ್ ತಗೊಳ್ಳಿಮ್ಮ, ಇಸ್ಕೊಳ್ಳಿ ಅವ್ರ ಹತ್ರ.
ಹ್ಞೂ ಆಯ್ತು.
ನಮ್ದು ಅಕೌಂಟ್ದು ಎಲ್ಲ ಸ್ಟೇಟ್ಮೆಂಟ್ ಬೇಕು ಅಂತೀರಿ, ಅವ್ರದ್ದು ಬುಕ್ ಬರ್ಕೊಂಬರ್ತಾರೆ ಇಷ್ಟು ತಪ್ಪದ್ದು ಬುಕ್ಕು, ಅದು ಬೇಡ, ಅದು ಬೇಡಮ್ಮ.
ಹ್ಞೂ ಹ್ಞೂ ಹ್ಞೂ
ಬ್ಯಾಂಕಲ್ಲಿ ಅಕೌಂಟ್ ಶುರು ಆಯ್ತಲ್ವಾ, ಆ ಅಕೌಂಟ್ ಶುರುವಾದಾಗಲಿಂದ ಇವತ್ತಿನವರೆಗೂ ಅದನ್ನು ತಗೊಬರಕ್ಕೆ ಹೇಳಿ ಅವ್ರಿಗೆ, ವಿಡಿಯೋ ಮಾಡ್ಕೊಳ್ಳಿಮ್ಮ.
ಹ್ಞೂ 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 ಸರಿ.
ಹ್ಞೂ ಹ್ಞೂ ಓಕೆಮ್ಮ, ಹುಷಾರಮ್ಮ.
ಹ್ಞೂ.